ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ AB kannada YouTube channel. ನಾನು ಇವತ್ತಿನ ಒಂದು ವಿಡಿಯೋನಲ್ಲಿ ಏನು ತಿಳಿಸ್ತಾ ಇದ್ದೀನಪ್ಪ ಅಂತಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಏನೆಲ್ಲ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಾಗಾದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಏನೆಲ್ಲ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಈ ಒಂದು ವಿಡಿಯೋನಲ್ಲಿ ನೋಡೋಣ ಬನ್ನಿ. ಫಸ್ಟ್ಗೆ ನೀವು S S L C register ನಂಬರ್ನ ಬೇಕಾಗುತ್ತೆ ಮತ್ತು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್, ಅಂದರೆ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ನು ಬೇಕಾಗುತ್ತೆ ಮತ್ತು ಅದರ ನಂಬರ್ ಏನಿದೆ ಅಲ್ಲ, ಅದನ್ನು ಬಹಳ ಒಂದು ಮಹತ್ವವಾದದ್ದು. ಮತ್ತು ಆಧಾರ್ ಕಾರ್ಡ್ ನಂಬರ್ನು ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಮೊಬೈಲ್ ನಂಬರ್ ಮತ್ತು ಇಮೇಲ್ I D. ನಿಮ್ಮಲ್ಲಿ ಇಮೇಲ್ I D ಇದ್ದರೆ ಕೊಡ್ಬೋದು, ಇಲ್ಲ ಅಂತಂದರೆ ಬಿಡ್ಬೋದು ಫ್ರೆಂಡ್ಸ್. ಮತ್ತು ಸೆಕೆಂಡ್ ಕಾಲೇಜ್ ರಿಜಿಸ್ಟರ್ ನಂಬರ್. ನಿಮ್ಗೆ ಏನೇ ಅಡ್ಮಿಷನ್ ಮಾಡುವಂಥ ಒಂದು ಸಮಯದಲ್ಲಿ ಕಾಲೇಜ್ನಲ್ಲಿ ಒಂದು ರಿಜಿಸ್ಟರ್ ನಂಬರ್ ಅಂತ ಕೊಡುತ್ತೆ. ಆ ಒಂದು ರಿಜಿಸ್ಟರ್ ನಂಬರ್ನು ನಿಮಗೆ ಬೇಕಾಗುತ್ತೆ. ಮತ್ತು ಅಂಗವಿಕಲ ಚೇತನ, ಅಂದರೆ ವಿಕಲಚೇತನರಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅವ್ರಿಗೆ ಯು ಐ ಡಿ ನಂಬರ್ ಅಂತ ಒಂದು ಗುರುತಿನ ಸಂಖ್ಯೆ ಕೊಟ್ಟಿರ್ತಾರೆ. ಅದನ್ನು ಬಹಳ ಒಂದು ಅವರಿಗೆ ಮಹತ್ವವಾದುದು. ಮತ್ತು ಸ್ಟೂಡೆಂಟ್ ವಾಸವಿರುವಂಥ ಸ್ಥಳ ಅಂತಂದರೆ ಅವರು ತಾಲೂಕು, ಜಿಲ್ಲೆ, ಪ್ರದೇಶ, ಎಲ್ಲೇ ಒಂದು ವಾಸವಿರುವಂಥ ಸ್ಥಳದ ಏನು ಡೀಟೇಲ್ಸ್ ಇದೆಯಲ್ಲ, ಅದನ್ನು ಫ್ರೆಂಡ್ಸ್ ಬೇಕಾಗುತ್ತೆ. ಮತ್ತು ಇನ್ನಿತರ ಸಂಬಂಧಪಟ್ಟ ಒಂದು ದಾಖಲೆಗಳು ಕೂಡ ಬೇಕಾಗುತ್ತೆ ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ.